ಇಲ್ಲ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಇವತ್ತು ರಾಜ್ಯದಲ್ಲಿ ಆಗ್ತಾ ಇರುವಂತ ಈ ಅನ್ಯಾಯಗಳಿಗೆ, ಈ ಸಾವು ನೋವುಗಳಿಗೆ, ಈ ಆಸ್ತಿಗಳ ಲೂಟಿಗಳಿಗೆ ಒಂದು ರೀತಿ ರಾಜ್ಯಪಾಲರು ಮತ್ತು ಕೇಂದ್ರ ಸರ್ಕಾರವೇ ಕಾರಣರಾಗ್ತಾರೆ ಅನ್ನೋದನ್ನ ಜನತೆ ಅರ್ಥ ಮಾಡ್ಕೊಳ್ತಾರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಇದನ್ನ ಈಗಲೂ ಸಹ ಭಾರತೀಯ ಜನತಾ ಪಾರ್ಟಿಯವರಲ್ಲೂ ಆಗ್ರಹಿಸ್ತೇನೆ, ನಿಮಗೆ ಏನಾದರೂ ಈ ರಾಜ್ಯದ ರೈತರ ಬಗ್ಗೆ, ಈ ರಾಜ್ಯದ ಕೃಷಿ ಕಾರ್ಮಿಕರ ಬಗ್ಗೆ, ಈ ರಾಜ್ಯದ ವೀಕರ್ ಸೆಕ್ಷನ್ಸ್ ಬಗ್ಗೆ ನಿಮ್ಗೆ ಏನಾದರೂ ಸ್ವಲ್ಪನಾದ್ರೂ ಬದ್ಧತೆ ಇದ್ರೆ, ನಿಮ್ಮ ಮನೆ ಒಂದು 4 ಬಾಗಿಲಾಗಿರೋದು ಅದು ಬೇರೆ, ನಾನು ಅದರ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗೋದಿಲ್ಲ ಈ ಸಂದರ್ಭದಲ್ಲಿ. ಸ್ವಲ್ಪನಾದರೂ ನಿಮಗೆ ಬದ್ಧತೆ ಇದ್ರೆ ರಾಜ್ಯಪಾಲರಿಗೆ ನಿಮ್ಮ ಸಲಹೆಯನ್ನ ಕೊಟ್ಟು ಕೂಡಲೇ ಈ ಆರ್ಡಿನೆನ್ಸ್ ಅನ್ನ ಅಸೆಂಟ್ ಕೊಟ್ಟು ಜಾರಿಗೆ ತಂದು ಈ ರಾಜ್ಯದ ಸುಮಾರು ಈ ರಾಜ್ಯದಲ್ಲಿ 69 ಲಕ್ಷ, ಈ ರಾಜ್ಯದಲ್ಲಿ 69 ಲಕ್ಷ ಬಾರೋಯರ್ಸ್ ಇದ್ದಾರೆ, ಸಾಲಗಾರರಿದ್ದಾರೆ. ಈ ಮೈಕ್ರೋ ಫೈನಾನ್ಸಿಂಗ್ ಅಲ್ಲಿ ಸಾಲ ತೆಗೆದುಕೊಂಡಿರುವಂತವರು ಆಥರೈಸ್ಡ್ ಅಂಡ್ ಅನ್ಆಥರೈಸ್ಡ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ 69 ಲಕ್ಷ ಜನರು ಇವತ್ತು ಇದರಲ್ಲಿ ಸಾಲ ತೆಗೆದುಕೊಂಡಿದ್ದಾರೆ. ಈ ಸಾಲದ ಹಣ ಸುಮಾರು 1,10,000 ಕೋಟಿ ಇದೆ. ಇದರ ಮೇಲೆ ಇಂಟ್ರೆಸ್ಟು, ಕಾಂಪೌಂಡ್ ಇಂಟ್ರೆಸ್ಟು, ಬಡ್ಡಿ ಮೇಲೆ ಬಡ್ಡಿ,
ಮೀಟರ್ ಬಡ್ಡಿ.
ಮೀಟರ್ ಬಡ್ಡಿ, ಚಕ್ರ ಬಡ್ಡಿ ಇವೆಲ್ಲ ಹಾಕಿ 8%, 11% ಮ್ಯಾಕ್ಸಿಮಮ್ ಇರುವಂಥದ್ದನ್ನು ಇರುವಂಥ ಸಂದರ್ಭದಲ್ಲಿ ಈಗ ಇತ್ತೀಚೆಗೆ 7%, 6% ಆಗಿರುವಂಥದ್ದು, 36%, 39% ಕೆಲವರು ಮಾಡಿರುವಂಥದ್ದನ್ನು ಸಹ ಇದೆ. ಇದು ಅನ್ಯಾಯ ಅಲ್ವಾ ಮಿಸ್ಟರ್ ರಾಜ್ಯಪಾಲ್ರೇ? ಇದನ್ನು ತಡೆಯುವಂತ ಜವಾಬ್ದಾರಿ ನಿಮ್ಮ ಮೇಲೂ ಇದೆಯಲ್ವಾ? Since you are heading the government. ಸಂವಿಧಾನದ ರೀತಿಯ ಸರ್ಕಾರ ಜನರ ಬದುಕಿನ ಬಗ್ಗೆ ಕಾಳಜಿ ವಹಿಸಿಕೊಂಡು ಕೊಟ್ಟಿರುವಂತಹ ಈ ಆರ್ಡಿನೆನ್ಸ್ ಅನ್ನ ದಯಮಾಡಿ ತಾತ್ಸಾರ ಭಾವನೆಯಿಂದ ನೋಡೋದನ್ನು ಬಿಟ್ಟು ಕಾನೂನಿನ ಚೌಕಟ್ಟಿನಲ್ಲಿ, ಸಂವಿಧಾನದ ಚೌಕಟ್ಟಿನಲ್ಲಿ ಪರಿಗಣಿಸಿ ಕೂಡಲೇ ಅಸೆಂಟ್ ಅನ್ನ ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಸಹ ಅತ್ಯಂತ ಆಗ್ರಹಪೂರ್ವಕವಾಗಿ ಆಗ್ರಹಿಸ್ತೇವೆ ಅನ್ನುವಂಥ ಮಾತನ್ನ ಹೇಳಿಕೆ ಬಯಸ್ತೇನೆ. Thank you.
Satish,
ರಾಜ್ಯಪಾಲರ ಸ್ಪಷ್ಟನೆಯನ್ನು ಕೇಳಬಾರ್ದ ಸರ್?
ತಮ್ಮನ್ನು ಉದ್ದೇಶಿಸಿ.
ಸರ್ಕಾರದ ಬಗ್ಗೆ ಸ್ಪಷ್ಟನೆಯನ್ನು ಕೇಳಬಾರ್ದ ಸರ್ ಅಂತ.
ನೋಡಿ, ನಾನು ರಾಜ್ಯಪಾಲರನ್ನ ಸ್ಪಷ್ಟನೆ ಕೇಳಬೇಡಿ ಅಂತ ಹೇಳಿ, ಸ್ಪಷ್ಟನೆ ಕೇಳುವಂತ ಅನೇಕ ಇಶ್ಯೂಸ್ ಇದ್ದಾವೆ. ಈಗ ಭಾರತೀಯ ಜನತಾ ಪಾರ್ಟಿ, JDSನವರ ಅನೇಕ ಇಶ್ಯೂಸ್ ಅವರ ಅಸೆಂಟ್ಗೆ ಅಥವಾ ಅವರ ಪರ್ಮಿಷನ್ಗೆ ಅವರ ಮುಂದೆ ಇದ್ದ.
ಅವುಗಳ ಬಗ್ಗೆ ವರ್ಷಾನುಗಟ್ಟಲೆ ಆದರೂ ವಿಲೇವಾರಿ ಮಾಡೋದಿಲ್ಲ, ಕೇಳೋದು ಇಲ್ಲ. ಆದರೆ ಇದು ಬಡವರ ಪರವಾಗಿರುವಂಥ ಯಾರು ಇವತ್ತು ಪ್ರತಿನಿತ್ಯ ಪೇಪರ್ಗಳಲ್ಲಿ ತಾವೇ ಹೇಳ್ತಾರೆ, ಅಲ್ಲಿ ಮೈಕ್ರೋ ಫೈನಾನ್ಸಿಂದ ಸಾವಾಯಿತು, ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು, ಅಲ್ಲಿ ಯಾರೋ ಮನೆ ಲೂಟಿ ಮಾಡಿದ್ರು, ಅಲ್ಲಿ ಎಲ್ಲೋ ಅವರ ಮನೆಯ ಸಾಮಾನುಗಳನ್ನು ಆಚೆಗೆ ಹಾಕಿದ್ರು, ತಾಳಿ ಕಿತ್ಕೊಂಡ್ರು.
ತಾಲಿ ಕಿತ್ಕೊಂಡು.
ಇದರಲ್ಲಿ ಕಾಲಹರಣ ಮಾಡೋದಿದೆಯಲ್ಲ ಇದನ್ನು ಕೇಳೋ ಕ್ಲಾರಿಫಿಕೇಶನ್ಸ್ ಅಲ್ಲಿ.
ಚರ್ಚೆ ಕೇಳಬಹುದಾಗಿತ್ತು.
ಆ ಕ್ಲಾರಿಫಿಕೇಶನ್ ಯಾರ ಪರವಾಗಿದೆ?
ಆದರೆ ನಾಳೆ ಇದನ್ನ ಕಾನೂನಲ್ಲೂ ಸಹ ಸೆಷನ್ಸ್ ಕರೆದ 6 ವಾರಗಳಲ್ಲಿ ಸೆಷನ್ ಮುಂದೆ ಬರುತ್ತೆ. ಒಂದು ವೇಳೆ ಏನಾದರೂ ಲೋಪಗಳಿದ್ರೆ ವಿರೋಧ ಪಕ್ಷದವರು ಅಥವಾ ಸರ್ಕಾರ ಆ ಲೋಪಗಳನ್ನು ಸರಿಪಡಿಸ್ತಕ್ಕಂಥದಕ್ಕೆ ಅವಕಾಶ ಇದೆ.
ಮನಸ್ಥಿತಿ ಏನು?
ಇಮ್ಮಿಡಿಯೇಟ್ ಈ ಪ್ರಾಣಗಳ ರಕ್ಷಣೆ ಮಾಡುವಂಥದ್ದು, ಆಸ್ತಿಪಾಸ್ತಿಗಳ ರಕ್ಷಣೆ ಮಾಡುವಂಥದ್ದು ಗವರ್ನರ್ ಮತ್ತು ಸರ್ಕಾರದ ಜವಾಬ್ದಾರಿ ಅಲ್ವಾ? ಈ ಜವಾಬ್ದಾರಿ ನುಣುಚ್ಕೊಳ್ಳುವಂಥದಕ್ಕೆ ರಾಜ್ಯಪಾಲರು ಸಾಲ ಯಾವ ಕಾನೂನು ರೀತಿ ಸಾಲ ಕೊಟ್ಟಿದ್ದೀರಿ? ಅನ್ರಿಜಿಸ್ಟರ್ಡ್ ಅಥಾರಿಟೀಸ್ ಅಲ್ಲಿ ಸಾಲ ಮನ್ನಾ ಮಾಡೋದಕ್ಕೆ ಶಿಫಾರಸು ಆಗಿರುವಂತ ಯಾರು ಕಾನೂನಿನ ಚೌಕಟ್ಟಿನಿಂದ ಹೊರಗಿದ್ದಾರೋ ಅವರ ಮೇಲೆ ಅವರ ಸಾಲ ಸ್ಟ್ಯಾಂಡ್ಸ್ ಡಿಸ್ಚಾರ್ಜ್ಡ್ ಅಂತ ಹೇಳಿರುವಂಥದ್ದು. ಯಾಕಪ್ಪ ನಿಮಗೆ ಇಷ್ಟೊಂದು, ನೀವೇನಾದರೂ ನಿಮ್ಮ ಯಾರಾದರೂ ನಿಮ್ಮ ಈ ಮನಿ ಲೆಂಡರ್ಸ್ನ ಸಹವಾಸ ಇದೆ, ಇನ್ಫ್ಲೂಯೆನ್ಸ್ ಆಗಿದೆಯಾ? ಕೇಳಬೇಕಾದ್ರೆ there must be a
engineer
reason. ಎಲ್ಲಾದರೂ ಸಂವಿಧಾನ ಬಾಹಿರ ಆಗಿದೆ. ಇಲ್ಲೊಂದು ಪ್ರೆಸಿಡೆಂಟ್ ಇದೆ. As early as 1975 ordinance 3 ತಂದಿದ್ದಾರೆ, ಕಾನೂನಾಗಿದೆ.
ಅದರಡಿಯಲ್ಲಿ.
ಅದೇ ಹಣವಂತರಿಗೆ, ಇಂಡಸ್ಟ್ರಿಯಲಿಸ್ಟಿಗಾದ್ರೆ ಯಾರು ಕೇಳೋದಿಲ್ಲ. ಭಾರತೀಯ ಜನತಾ ಪಾರ್ಟಿಯವರು ಸಾಲನೂ ಮನ್ನಾ ಮಾಡ್ತಾರೆ. ಸುಮಾರು 28 ಲಕ್ಷ ಕೋಟಿಯ ಸಾಲ ಮನ್ನಾ ಮಾಡಿದಾರಲ್ರಿ. ನೀವು ಮೊನ್ನೆ ಬಡ್ಜೆಟ್ ಅಲ್ಲಿ 50,65,000 ಕೋಟಿ ಬಡ್ಜೆಟ್ ಮಂಡನೆ ಮಾಡಿದ್ರಲ್ಲ, ಅವತ್ತೇನಾದರೂ ನಿಮಗೆ ಈ ದೇಶದ ಬಡವರ ಬಗ್ಗೆ, ಈ ದೇಶದ ಕೃಷಿ ಕಾರ್ಮಿಕರ ಬಗ್ಗೆ, ಅವರ ಸಾಲಗಳ ಬಗ್ಗೆ, ಅವರ ಬದುಕಿನ ಬಗ್ಗೆ ಏನಾದರೂ ಇದ್ದಿದ್ರೆ ಎಲ್ರಿ ಅವರ ಸಾಲವನ್ನ ನಾವೇ ಡಿಸ್ಚಾರ್ಜ್ ಮಾಡ್ತೀವಿ, ಹೇಗೆ ಇಂಡಸ್ಟ್ರಿಯಲಿಸ್ಟ್ ಮಾಡಿದ್ವಿ ಹಾಗೆ ಮಾಡ್ತೀವಿ ಅನ್ನುವಂಥ ಮಾತನ್ನಾದ್ರೂ ಹೇಳ್ಬೋದಾಯ್ತಲ್ವಾ? ಸೊ ಹಾಗಾಗಿ ಇದು ಬಹುಶಃ ಕಾಲಹರಣ ಮಾಡುವಂತ ಪ್ರವೃತ್ತಿಯನ್ನ ರಾಜ್ಯಪಾಲರು ತೋರಿದ್ದಾರೆ. ರಾಜ್ಯಪಾಲರ ಆ ಘನತವೆತ್ತ ರಾಜ್ಯಪಾಲರ ಸ್ಥಾನಕ್ಕೆ ನಮ್ಮ ಪಕ್ಷ ಅತ್ಯಂತ ಗೌರವ ಇಟ್ಟುಕೊಂಡಿದೆ. ಆದರೆ ಆ ಸ್ಥಾನದಲ್ಲಿರುವಂತ ವ್ಯಕ್ತಿ ಅವರ ಪೂರ್ವಾಶ್ರಮದ ಆ ಪಾರ್ಟಿಯ ಪೊಲಿಟಿಕಲ್ ಇಶ್ಯೂಸ್ ಅನ್ನ ಇಟ್ಟುಕೊಂಡು ತೊಂದರೆ ಮಾಡುವಂಥದ್ದು, ಸರ್ಕಾರಕ್ಕೆ ಕೆಟ್ಟ ಹೆಸರು ತರತಕ್ಕಂಥದ್ದು, ರಾಜ್ಯದ ಜನರಿಗೆ ತೊಂದರೆ ಮಾಡತಕ್ಕಂಥದ್ದಿರಲ್ಲ, ಇದು ಅಕ್ಷಮ್ಯ ಅಪರಾಧ. ಹಾಗಾಗಿ ಆಗ್ರಹಿಸ್ತೇವೆ, ದಯಮಾಡಿ ಬಡವರ ವಿಚಾರದಲ್ಲಿ ರಾಜಕಾರಣ ಮಾಡಕ್ಕೆ ಹೋಗ್ಬೇಡಿ.